ಯಕ್ಷಗಾನ ತಾಳಮದ್ದಲೆ ಪ್ರಕಾರಗಳೇ ಇದೆಯಲ್ಲ, ಈ ತಾಳಮದ್ದಲೆ ಪ್ರಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ತಾಳಮದ್ದಳೆಯಲ್ಲಿ ನನ್ನದೇ ಆದ ಭಿನ್ನ ಅಭಿಪ್ರಾಯ ಇದೆ.
ಹ್ಞೂ
ಯಾಕೆಂದರೆ ನಾನು ತಾಳಮದ್ದಳೆ ಮಾಡಿಸೋದೇ ಇಲ್ಲ, ಮಾಡಿಸಲೂ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲಿ ಒಂದು ಅಂಗ ವಿಹೀನವಾಗ್ತದೆ. ತಾಳಮದ್ದಳೆ ಅಂದರೆ ಕೂತ್ಕೊಂಡು ಮಾತಾಡೋದು. ಇದು ಅವರು ಒಂದು ಚೌಕಟ್ಟಿನಲ್ಲಿ ಇಟ್ಟುಕೊಂಡು ಮಾತಾಡಿದರೆ ಸರಿ, ಇಲ್ಲದಿದ್ದರೆ ಏನಾಗ್ತದೆ ಅಂದರೆ, ಸಾಮಾನ್ಯ ಒಂದು ಈ ಕರ್ಣ ಪರ್ವ ಅಂತ ಇಟ್ಕೊಳ್ಳಿ, ಒಂದು ಆಖ್ಯಾನ ಹೇಳ್ತೇನೆ.
ಹ್ಞೂ
ಅವರು ಮಾತಾಡಿ ಮಾತಾಡಿ ಬರೀ ಏನು ನಮ್ಮ ಪದ್ಯಗಳಲ್ಲಿ ಏನಿದೆ ಅಥವಾ ಚೌಕಟ್ಟು ಏನಿದೆ, ಕಥಾನ ಚೌಕಟ್ಟು, ಅದನ್ನು ಬಿಟ್ಟು ವೈಯಕ್ತಿಕವಾಗಿ ಮಾತಾಡೋದು, ತಮ್ಮ ಒಂದು ವಿದ್ವಾಂಸ ಗಿರಿ ತೋರಿಸೋದು, ಇದೆಲ್ಲ ಮಾಡಿ ತುಂಬ ಲಂಬನ ಮಾಡ್ತಾನೆ. ಎರಡೂವರೆ ಮೂರು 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 ಗಂಟೆಯಲ್ಲಿ ಮುಗಿಬೇಕು ಕರ್ಣಪರ್ವ ಸಾಮಾನ್ಯವಾಗಿ ಒಂದು ತಾಳಮದ್ದಲೆ.
ಹ್ಞೂ ಹ್ಞೂ
ಇವರು ಐದು ಐದೂವರೆ ತಾಸು ಮಾಡ್ತಾರೆ. ಅಂದರೆ ತುಂಬನೇ ತಮ್ಮ ಮಾತಿನ ಇದು ಕೈಯಾಲಿಯನ್ನು ತೋರಿಸ್ತಾ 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 ತಾವು ದೊಡ್ಡ ಕಲಾವಿದರು ಅಂತ ತೋರಿಸ್ಕೊಳ್ಳೋ ಇದು ಈಗಲೂ ಇದೆ, ಮೊದಲೂ ಇತ್ತು. ಹ್ಞೂ ಹಾಗಾಗಿ ತಾಳಮದ್ದಳೆ ಕೆಲವರಿಗೆ ಮಾತ್ರ ಇಷ್ಟ ಆಗ್ಬೋದು.
ಹಾಂ ಹಾಂ ಹಾಂ
ನೀವು ಒಂದು ಉದಾಹರಣೆ ಹೇಳ್ತೇನೆ. ತಾಳಮದ್ದಳೆ ನೀವು ಹೇಳಿದಾಗ ನಮ್ಮ ಶಿರುವಂತೆಯಲ್ಲಿ ತಾಳಮದ್ದಳೆಯ ಸಂಘ ಇತ್ತು. ಇಪ್ಪತ್ತೈದು ವರ್ಷ ದೊಡ್ಡ ರೀತಿಯಲ್ಲಿ ರಾತ್ರಿ ಬೆಳಗು ತಾಳಮದ್ದಳೆ ಮಾಡಿದರು.
ಹಾಂ ಹಾಂ ಹಾಂ
ದೊಡ್ಡ ದೊಡ್ಡ ಕಲಾವಿದರು ಬರ್ತಿದ್ರು, ಎಲ್ಲ ರೀತಿಯ ಶ್ರೇಣಿ ಗೋಪಾಕೃಷ್ಣ ಭಟ್ರು, ಕೊಡ್ತಕ್ಕ ಮಂಜುನಾಥ ಭಾಗವತರು, ಕಾಳಿಂಗನವರು ಎಲ್ಲರೂ ಬರ್ತಿದ್ರು.
ಹ್ಞೂ
ಆದರೆ ಅದು ಕ್ರಮೇಣ ಕ್ಷೀಣ ಆಗ್ತಾ ಈಗ ಆ ಸಂಘ ಏನೂ ಇಲ್ಲ. ಈಗ ತಾಳಮದ್ದಲೆ ಮಾತ್ರ ಇಪ್ಪತ್ತು ಜನ ಸೇರೋದಿಲ್ಲ, ಹತ್ತು ಜನ ಸೇರೋದಿಲ್ಲ ಅಂಥ ಪರಿಸ್ಥಿತಿ ಬಂದಿದೆ.
ಹ್ಞೂ ಹ್ಞೂ
ಸಾಗರ ಪ್ರಾಂತದಲ್ಲಿ ನೀವು ಗಮನಿಸಿರ್ಬೋದು, ಬಹಳ ಬಹಳ ಕಡಿಮೆ ತಾಳಮದ್ದಳೆ ಆಗ್ತದೆ.
ಹ್ಞೂ
ಆದರೆ ಯಕ್ಷಗಾನ ಬಯಲಾಟ ತುಂಬ ಆಗ್ತದೆ. ಯಾಕೆ ತಾಳಮದ್ದಳೆಗೆ ಜನ ಪ್ರೇಕ್ಷಕ ಕಡಿಮೆ ಆದರು? ಅದು ಜನರಿಂದ ವಿಮುಖ ಆಗ್ಬೇಕು. ಅಂದರೆ ಅವರು ಏನು ತಾಳಮದ್ದಲೆ ಪ್ರಕಾರ ಇದೆ ಅದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ತೋರಿಸಲಿಕ್ಕೆ ಶುರು ಮಾಡಿದರು, ಜನ ಅದನ್ನು ಇಷ್ಟಪಡಲಿಲ್ಲ.
ಸರ್, ಈಗ ಯಕ್ಷಗಾನದಲ್ಲಿ ಇತ್ತೀಚೆಗೆ ಮಹಿಳಾ ಭಾಗವತರು ಬರ್ತಾ ಇದ್ದಾರೆ ಮತ್ತು ಮಹಿಳೆಯರು ರಂಗದ ಮೇಲೆ ಯಕ್ಷಗಾನದ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಸುಮಾರು ಜನ ಒಂಥರ ಭಾಳ ಆಕರ್ಷಕವಾಗಿ ಗಮನವನ್ನು ಸೆಳೆದಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಇದು ಒಂದು ಒಳ್ಳೆಯ ವಿಷಯವೇ ಹೌದು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನೀವು ಬಹಳ ಮಹಿಳಾ ಭಾಗವತರು ನಾನು ಹೇಳ್ತೇನೆ, ಮಹಿಳಾ ಭಾಗವತರು ಬಂದದ್ದು ತುಂಬ ಒಳ್ಳೆಯದು. ಇದು ಪರಂಪರೆಯಲ್ಲಿ ಅಂದರೆ ಈ ತೆಂಕಿನಲ್ಲಿ ಲೀಲಾವತಿ ಬೈಪಡೆತ್ತಾಯ ಅಂತ ಈಗ ಅವರಿಗೆ ಎಪ್ಪತ್ತೆಪ್ಪತ್ತೈದು ವರ್ಷ ಇರ್ಬೋದು. ಹ್ಞೂ ಅವರು ಆರಂಭದಲ್ಲಿ ಮೊದಲು ಮಾಡಿದ್ದು ತೆಂಕಿನ ಮೇಳದ ಜೊತೆಗೆ ಇದು ಮಾಡಿದ್ರು, ಅವರು ತಿರುಗಾಟ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಆದರೆ ಬಡಗಿನಲ್ಲಿ ಅಂಥವ್ರು ಆ ಕಾಲದಲ್ಲಿ ಯಾರೂ ಇರಲಿಲ್ಲ.
ಹ್ಞೂ
ಈಗ ಬಡಗಿನಲ್ಲಿ ಎರಡು ಮೂರು ಜನ ಹುಡುಗಿಯರು ಬರ್ತಾ ಇದ್ದಾರೆ.
ಹ್ಞೂ
ತೆಂಕಿನಲ್ಲಿ ನಾನು ಮುಖ್ಯವಾಗಿ ಹೇಳ್ತೇನೆ, ಕಾವ್ಯಶ್ರೀ ಅಜ್ಜಿಯರು ಅಂತ ನಮ್ಮ ಪುತ್ತೂರು ಕಡೆಯವರು, ನಾನು ಸಾಗರಕ್ಕೆ ನಾನು ಕರೆಸಿದ್ದೆ, ಕರೆಸಿ ಕಾರ್ಯಕ್ರಮ ಮಾಡಿಸಿದ್ದೆ.
ಹ್ಞೂ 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 ಹ್ಞೂ
ನಮ್ಮ ಧಾರೇಶ್ವರ ಜೊತೆಗೆ ಹಾಡಿಸಿದ್ದೆ. ಅವರು ಅದ್ಭುತವಾದ ಕಂಠ ಇದೆ, ತುಂಬ ಚೆನ್ನಾಗಿ ಹಾಡ್ತಾರೆ.
ಹ್ಞೂ
ಆನಂತರ ಅಮೃತ ಅಡಿಗ ಅಂತ ನಾನು ಇಲ್ಲಿ ಪುರ ಪುರಸಭಾ ಭವನದಲ್ಲಿ ಮೂರು ಮಹಿಳಾ ಭಾಗವತರ ಒಂದು ಮಾಡಿದ್ದೆ, ಅದು ಬಂದಿದ್ದರು ಅಮೃತ ಅಡಿಗ ಅವರು ಮಂಗಳೂರು ಕಡೆಯವರು.
ಹ್ಞೂ ಹೌದು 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 ಹ್ಞೂ ಹೌದು ಹೌದು ಹ್ಞೂ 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 ಹ್ಞೂ
ಇವರು ತೆಂಕಿನವರು ಮುಖ್ಯವಾಗಿ ಅವರು ಎರಡು ಜನ. ಇನ್ನು ಬಡಗಿನಲ್ಲಿ ಹೇಳಿದರೆ ನಮ್ಮ ಸಿದ್ದಾಪುರ ಶ್ರೀರಕ್ಷಾ ಹೆಗಡೆ ಮತ್ತು ಚಿಂತನಾ ಹೆಗಡೆ ಅಂತ ಹೊನ್ನಾವರ ಕಡೆಯವರು, ಅವರಿಬ್ಬರು ತುಂಬ ಮೇಲೆ ಬರ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ತೆಂಕಿನ ಭಾಗವತಿಕೆಯಲ್ಲಿ ಆ ಥರ ಬರ್ತಾರೆ. ಇನ್ನೂ ಇದಲ್ಲದೆ ಇನ್ನೊಂದು ನಾಲ್ಕಾರು ಜನ ಬರ್ತಾ ಇದ್ದಾರೆ, ಸ್ವಲ್ಪ ಸಮಯ ತೆಕ್ಕೊಳ್ಬೋದು. ಇನ್ನು ಮಹಿಳಾ ಕಲಾವಿದರು, ವೇಷ ಮಾಡುವ ಕಲಾವಿದರು, ಈ ನಮ್ಮ ಭಾಗದಲ್ಲೇ ಸೌಮ್ಯ ಅರುಣ ಅಂತಿದ್ದರು. ನಾನು ಸುಮಾರು ಒಳ್ಳೊಳ್ಳೆ ವೇಷ ಮಾಡಿಸಿದ್ದೇನೆ, ಮಾಡಿದ್ದಾರೆ ಅವರು.
ಹ್ಞೂ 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 ಹೌದು.
ಹೊಸತೋಟ ಮಂಜುನಾಥ ಭಾಗವತರ ಶಿಷ್ಯ ಆಕೆ ತುಂಬ ಚೆನ್ನಾಗಿ ಕಲ್ತಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲ ಭಾಗವತರ ಜೊತೆ ಹೊಂದ್ಕೊಂಡು ಮಾಡಿದ್ದಾರೆ.
ಹ್ಞೂ
ಅದೇ ರೀತಿ ಬೇರೆ ಕಡೆ ಡಾಕ್ಟರ್ ಶ್ರೀಮತಿ ಕಿರಣ್ ಪೈ ಅಂತ ಶಿವಮೊಗ್ಗದವರು, ಆಮೇಲೆ ಇನ್ನೂ ಒಂದೆರಡು ಜನ ಬೆಂಗಳೂರಿನಲ್ಲಿ ಒಂದೆರಡು ಮೂರು ಜನ ಇದ್ದಾರೆ, ಅರ್ಪಿತಾ ಹೆಗಡೆ, ನಾಗಶ್ರೀ ಅಂತ, ಇವರೆಲ್ಲ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿದ್ದಾರೆ.
ಹ್ಞೂ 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 ಹ್ಞೂ.
ಹಾಗಾಗಿ ಅವು ಒಳ್ಳೊಳ್ಳೆ ಅಟ್ರಾಕ್ಟಿವ್ ಪಾತ್ರಗಳನ್ನೇ ಮಾಡಿದ್ದಾರೆ, ಜನರನ್ನು ಸೆಳೆದಿದ್ದಾರೆ. ಸೊ ಅದೇನು ಒಳ್ಳೆಯ ಲಕ್ಷಣವೇ. ಯಾಕೆಂದರೆ ಇದು ಅವರಿಗೆ ಮಾತ್ರ ಸೀಮಿತ, ಇವರಿಗೆ ಮಾತ್ರ ಸೀಮಿತ ಆಗಬಾರದು.
ಹೌದೌದು. ಸರ್, ಈಗ ಗಮನಿಸಿದ ಹಾಗೆ ಈ ಯಕ್ಷಗಾನದ ಈ ಪದ್ಯಗಳೆಲ್ಲ ಹಾಡ್ತಾರಲ್ಲ, ಇದು ಸಂಯೋಜನೆ ಮಾಡಿದವರು ಯಾರು, ಹಾಡಿನ ಸ ರಾಗ ಸಂಯೋಜನೆ ಮಾಡಿದವರು ಯಾರು ಅಂತ ಯಾರು ಎಲ್ಲೂ ಗೊತ್ತಾಗೋದಿಲ್ಲ. ಅದು ನೋಡಿದ್ರೆ ಈಗ ಆಲ್ಮೋಸ್ಟ್ ಭಾಗವತರು ಹಾಡುವ ರೀತಿ ನೋಡಿದ್ರೆ ಒಂದು ಒಂದು ರೀತಿಯಲ್ಲಿ ಚಂಡೆ ಜೊತೆಗೆ ಇದು ಏರು ಧ್ವನಿಯಲ್ಲಿ ಹಾಡ್ತಾ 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 ಬಸ್ ಒಂದು ಜನ್ಸಾಲೆ ಹಾಡಿರ್ಬೋದು, ಬೇರೆ ಯಾರೋ ಹಾಡ್ತಾ ಇರೋ ಒಂದು ಒಂದೇ ಥರ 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 ಅನ್ಸ್ ಅನಿಸತ್ತೆ. ಅದು ಏನು ಸರ್ ಇದ್ರ ಇದು ಇದು ಹಾಂ ಹಾಂ
ಅಲ್ಲಲ್ಲ, ಇದರಲ್ಲಿ ಎರಡು ವಿಷಯ ಇದೆ. ಒಂದು ಹೇಳ್ತೇನೆ, ಪದ್ಯಗಳನ್ನು ಬರೆಯುವ ಸ ಯಕ್ಷಗಾನ ಬರೆದ ಪ್ರಸಂಗ ಬರೆದ ಸಾಹಿತಿಗಳು ಅವರು ಮೂಲಭೂತವಾಗಿ ಯಾವುದೋ ಒಂದು ರಾಗ ಹಾಕಿರ್ತಾರೆ.
ಹಾಂ ಹಾಂ
ಆದರೆ ಭಾಗವತರು ಅದೇ ರಾಗದಲ್ಲಿ ಹಾಡಬೇಕು ಅಂತಿಲ್ಲ.
ಹೌದೌದು.
ನೀವು ಈ ವಿಷಯದಲ್ಲಿ ನಮ್ಮ ನಮ್ಮ ಹಿಮ್ಮೇಳ ಕಾರ್ಯಕ್ರಮದಲ್ಲಿ ನಾನು ಒಂದೇ ಪದ್ಯವನ್ನು ಬೇರೆ ಬೇರೆ ರೀತಿಯಲ್ಲಿ ಭಾಗವತರು ಹಾಡಿಸಿದ್ದೇನೆ. ಭಾಗವತರ ಹತ್ರ ಹಾಡಿಸಿದ್ದೇನೆ. ಎರಡು ಭಾಗವತರು ಇದ್ದರೆ ಅವ್ರ ಹತ್ರ ಬೇರೆ ಬೇರೆ ರೀತಿ, ನಮ್ಮ ಧಾರೇಶ್ವರ ಭಾಗವತರ ಹತ್ರ ಉಪ್ಪೂರು ಹೇಗೆ ಹಾಡ್ತಿದ್ರು ಒಂದೇ ಪದ್ಯ, ಬೇರೆ ಬೇರೆ ರೀತಿ, ಬೇರೆ ರಾಗ.
ಹ್ಞೂ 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 ಹ್ಞೂ
ಉಪ್ಪೂರು ಬೇರೆ ರೀತಿ ಹಾಡ್ತಿದ್ರು, ಕಾಳಿಂಗನವರು ಬೇರೆ ರೀತಿ ಹಾಡ್ತಿದ್ರು, ಕಡತೋಕ್ ಮಂಜುನಾಥ ಭಾಗವತರು ಬೇರೆ, ಸುಬ್ರಹ್ಮಣ್ಯ ಧಾರೇಶ್ವರ ಮತ್ತು ಬೇರೆ ರೀತಿ ಹಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲರೂ ಶಿಷ್ಯರು, ಅವ್ರ ಜೊತೆಗೆ ಇದ್ದವರು ಬೇರೆ ರೀತಿ ಹಾಡ್ತಿದ್ರು. ಅದೇ ರೀತಿ ತೆಂಕಿನ ಮತ್ತೊಬ್ಬರು ಭಾಗವತರು ಇಟ್ಕೊಂಡಿದ್ದೆ, ಅವರು ತೆಂಕಿನ ಶೈಲಿ ಒಂದು ಮೂರ್ನಾಲ್ಕು ತೋರಿಸಿದ್ರು. ಹಾಗೆ ಒಂದೇ ಪದ್ಯವನ್ನು ಬೇರೆ ಬೇರೆ ರಾಗ ಹಾಕಿ ಬೇರೆ ಬೇರೆ ಶೈಲಿಯಲ್ಲಿ ಹಾಡಲಿಕ್ಕೆ ಸಾಧ್ಯ ಇದೆ, ಅದು ಆಗ್ತಾ ಇದೆ.
ಹ್ಞೂ ಹ್ಞೂ
ಯಾಕೆಂದರೆ ಒಬ್ಬೊಬ್ಬರ ನೇಚರ್ ಒಂದು. ಈಗ ನೀವು ಉದಾಹರಣೆಗೆ ಹೇಳ್ತೀವಿ, ಮೋಟ್ರ್ ಬೈಸ್ಕಲ್ ನೀವು ಇದು T V S motor bicycle ನೀವು ಇಟ್ಕೊಂಡಿದ್ದೀರಿ, ಮತ್ತೊಬ್ಬರು ಹೊಂಡಾ ಬೈಸ್ಕಲ್ ಇಟ್ಕೊತಾರೆ, ಮತ್ತೊಬ್ಬರು ಯಮಹ ಇಟ್ಕೊತಾರೆ, ಎಲ್ಲವೂ ಒಂದೇ ಹತ್ತತ್ರ ಇದ್ದಾವಲ್ಲ.
ಹೌದೌದೌದು.
ಹಾಗೆ ರಾಗಗಳ ಬದಲಾವಣೆ ಮತ್ತು ರೀ ಶೈಲಿಯ ಬದಲಾವಣೆ ಒಂದು ಪದ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ಮೂಲಭೂತವಾಗಿ ಕೆಲವು ಪದ್ಯಗಳನ್ನು ಹೆಚ್ಚು ಬದಲಾವಣೆ ಮಾಡಬಾರದು, ಯಾಕೆಂದರೆ ಭಾವ ಚೇಂಜ್ ಆಗಿಬಿಡುತ್ತೆ, ಬದಲಾವಣೆ ಆಗುತ್ತೆ.
ಹ್ಞೂ ಹ್ಞೂ
ಆ ಥರ ನಮ್ಮ ನಾನು ದಿವಂಗತ ನಾರಾಯಣಪ್ಪ ಉಪ್ಪೂರು ಕೆಲವೊಂದು ಪದ್ಯಗಳಿಗೆ ಒಂದು ಶ್ರೇಷ್ಠವಾದ ಪರಂಪರೆ ಹಾಕಿದ್ದಾರೆ, ಅದನ್ನು ಹೆಚ್ಚು ಮೀರಬಾರದು.
ಹ್ಞೂ ಹ್ಞೂ ಹಾಂ
ಈಗಿನ ಭಾಗವತರು ಎಲ್ಲರೂ ಏನು ಮೀರುವುದಿಲ್ಲ, ಕೆಲವರೆಲ್ಲ ಮೀರಿದ್ದಾರೆ.
ಹ್ಞೂ ಹಾಂ ಹಾಂ
ಮೀರದೇ ಇದ್ದರೆ ಯಾಕೆಂದರೆ ಆ ಪದ್ಯಗಳಿಗೆ ಒಂದು ಮಹತ್ವ ಬರ್ತದೆ.
ಹ್ಞೂ ಹ್ಞೂ.